ವಿಡಿಯೋದಲ್ಲಿ ಸೂಕ್ಷ್ಮ ಶರೀರ, ಮನುಷ್ಯನ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದು ಏನಿದೆ, ಆ ಒಂದು ಸೂಕ್ಷ್ಮ ಶರೀರ ಯಾವ್ಯಾವ ಕಾರಣಕ್ಕೆ ನಷ್ಟ ಹೊಂದುತ್ತೆ ಎಂಬತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಇದರಲ್ಲಿ ಇರ್ತಕ್ಕಂಥ ಟಾಪಿಕ್ ಏನಿದೆ, ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಸೂಕ್ಷ್ಮ ಶರೀರ. ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಸೂಕ್ಷ್ಮ ಶರೀರ ಯಾವ ಕಾರಣಕ್ಕೆ ನಷ್ಟವನ್ನು ಹೊಂದುತ್ತೆ, ಯಾವ್ಯಾವ ಮಾರ್ಗಗಳಿಂದ. ನಾನು ಪದಬಳಕೆಯನ್ನು ಮಾಡಿರ್ತಕ್ಕಂಥದ್ದೇನು ದೇಹಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಸೂಕ್ಷ್ಮ ಶರೀರ. ಈಗ ದೇಹಕ್ಕೆ ಸಂಬಂಧಪಟ್ಟಂತೆ ಭೌತಿಕ ಆಹಾರವನ್ನು ನಾವು ಸೇವನೆಯನ್ನ ಮಾಡ್ತೇವೆ. ನಮಗೆ ಕಣ್ಣಿಗೆ ಕಾಣುತ್ತೆ ದೇಹ, ಹಾಗೆ ಕಣ್ಣಿಗೆ ಕಾಣ್ತಕ್ಕಂಥ ಆಹಾರದ ಸೇವನೆಯನ್ನ ನಾವು ಮಾಡ್ತೇವೆ. ಹಾಗೆಯೇ ಸೂಕ್ಷ್ಮ ಶರೀರ, ಸೂಕ್ಷ್ಮ ಶರೀರ ಏನು ಕಣ್ಣಿಗೆ ಕಾಣೋದಿಲ್ಲ. ಕಣ್ಣಿಗೆ ಕಾಣ್ತಕ್ಕಂಥ ದೇಹಕ್ಕೆ ಕಣ್ಣಿಗೆ ಕಾಣ್ತಕ್ಕಂಥ ಆಹಾರ, ಕಣ್ಣಿಗೆ ಕಾಣದೇ ಇರ್ತಕ್ಕಂತಹ ಅವು ಈ ಒಂದು ಸೂಕ್ಷ್ಮ ಶರೀರಕ್ಕೆ ದೇಹ ಅಂತ ಅನ್ಕೊ, ದೇಹ ಅನ್ನೋಕ್ಕಾಗಲ್ಲ, ಶರೀರ, ಅದಕ್ಕೆ ಸೂಕ್ಷ್ಮ ಶಕ್ತಿಯೇ ಆಹಾರ ಅಲ್ವಾ. ಸೂಕ್ಷ್ಮ ಶರೀರಕ್ಕೆ ಸೂಕ್ಷ್ಮ ಸ್ಥಿತಿ ಅಥವಾ ಶಕ್ತಿಯೇ ಆಹಾರ ಆಗಿದ್ದಾಗ ನಾವು ಕಲುಷಿತ ಆಹಾರವನ್ನು ತಿಂದ್ರೆ ದೇಹ ಹೇಗೆ ದೂಷಿತವಾಗಿ ರೋಗ ರುಜಿನಿಗೆ ತುತ್ತಾಗುತ್ತೆ, ಹಾಗೆಯೇ ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತಹ ದೂಷಿತ ಆಹಾರವನ್ನು ಸೇವನೆ ಮಾಡೋದ್ರಿಂದ ಸೂಕ್ಷ್ಮ ಶರೀರ ನಷ್ಟವಾಗುತ್ತೆ. ಈ ಸೂಕ್ಷ್ಮ ಶರೀರ ಇರೋದ್ರ ಬಗ್ಗೆನೇ ಗೊತ್ತಿಲ್ಲ, ಇನ್ನು ಅದಕ್ಕೆ ಆಹಾರ ಎಲ್ಲಿಂದ ಬಂತು, ಅದು ನಷ್ಟ ಆಗೋದು ಎಲ್ಲಿಂದ ಬಂತು, ಅದನ್ನ ನಾವು ತಿಳ್ಕೊಳ್ಳೋದು ಹೇಗೆ ಎಂಬತಕ್ಕಂಥ ಪ್ರಶ್ನೆ ನಿಮ್ಗೆ ಬರ್ಬೋದು. ಸೂಕ್ಷ್ಮ ಶರೀರ ಹೆಸರಲ್ಲೇ ಹೇಳುವ ರೀತಿಯಾಗಿ ಸಹಜವಾಗಿ ಕಾಣೋದಿಲ್ಲ, ಸೂಕ್ಷ್ಮವಾಗಿರುತ್ತೆ. ಅದರ ಆಹಾರ ಏನು? ಯಾವ ಆಹಾರ ಮನುಷ್ಯ ಸೇವನೆ ಮಾಡೋದಿಲ್ಲ. ಮನುಷ್ಯ ಸೇವನೆ ಯಾವ್ದು ಮಾಡ್ತಾನೆ? ವಿಶೇಷವಾಗಿ ಕಣ್ಣಿಗೆ ಕಾಣ್ತಕ್ಕಂತಹ ಭೌತಿಕ ಆಹಾರ. ಆದ್ರೆ ದೈವಶಕ್ತಿ ಮತ್ತು ಆತ್ಮಗಳು ಅಂದ್ರೆ ನಮ್ಮ ಪಿತೃಗಳಿಗೆ ಆಹಾರವನ್ನು ನೈವೇದ್ಯ ಮಾಡ್ತೀವಿ. ಆ ಸಂದರ್ಭದಲ್ಲಿ ಪಿಂಡ ಪ್ರದಾನ ಇತ್ಯಾದಿ ಕಾರ್ಯಗಳಿಗೆ ಏನಾದರೂ ನೈವೇದ್ಯ ಮಾಡ್ತಾರೆ, ಹಿಂಗ್ ಪಿಂಡವನ್ನು ಪ್ರದಾನ ಮಾಡ್ತಾರೆ ಅವರಿಗೆ. ಎಳ್ಳುಂಡೆ ಮಾಡಿದ್ರದ್ದು ಹಂಗೆ ಇರುತ್ತೆ, ಅಡುಗೆ ಮಾಡಿ ತಿಂಡಿ ಇಟ್ರು ಹಾಗೇನೆ ಇರುತ್ತೆ, ಅವ್ರು ತಿಂದಿರೋದೇ. ಮತ್ ದೇವಸ್ಥಾನದಲ್ಲಿ ತಗೋಗಿ ಆಹಾರವನ್ನ ನೈವೇದ್ಯ ಮಾಡ್ತೇವೆ, ಅದ ತಿಂದಿರೋದೇ ಇಲ್ಲ, ಹಾಗೆ ಇರುತ್ತೆ. ಈ ತರವಾದ ಎಷ್ಟು ಜನ ಮಾಡ್ತಾರಲ್ವಾ. ಆದರೆ ಅವರು ನಮ್ಮಂಗೆ ಭೌತಿಕ ಸ್ವರೂಪವಲ್ಲ, ಬದಲಿಗೆ ಸೂಕ್ಷ್ಮ ಸ್ವರೂಪ. ಆ ಸೂಕ್ಷ್ಮ ಸ್ವರೂಪದ ಶರೀರಕ್ಕೆ ಸೂಕ್ಷ್ಮ ಆಹಾರವೇ ಬೇಕು. ಅದಕ್ಕೋಸ್ಕರ ನಮ್ಮ ಪೂರ್ವಜರೆಲ್ಲ ಆ ಆತ್ಮ ಸ್ವರೂಪ, ಪ್ರಕಾಶಮಾನ ಸ್ವರೂಪ, ಭಗವಂತನ ಸ್ಥಿತಿಗತಿ ಜೊತೆ ಒಂದು ಸಂಪರ್ಕವನ್ನು ಹೊಂದಿದ್ದ ಕಾರಣ ಹಿಂದಿನ ಕಾಲದಲ್ಲಿ ಕರ್ಪೂರವನ್ನು ಬೆಳಗ್ತಾ ಇದ್ರು. ಕರ್ಪೂರದಲ್ಲಿ ಏನ್ ಬರುತ್ತೆ? ಧೂಪ ಬರೋದಿಲ್ಲ, ಬದಲಿಗೆ ಬೆಳಕು ಬರುತ್ತೆ. It's one kind of signal.
ಇದು ಒಂದು ರೀತಿಯಾದಂತಹ ಸೂಚನೆ, ಇಬ್ಬರ ಮಧ್ಯೆ ಕನೆಕ್ಟಿವಿಟಿ ಆಗೋದಕ್ಕೆ. ನಾವು ಈಗ ಯಾರು ದೂರದಿಂದ ಬರ್ತಾ ಇದ್ದಾರೆ, ಕತ್ಲೆಯಲ್ಲಿ ಅನ್ಕೊಳ್ಳಿ, ಕರೆಂಟ್ ಹೋಗ್ಬಿಟ್ಟಿದೆ. ಹಿಂದಿನ ಕಾಲದಲ್ಲಿ ಇತ್ತು ಅದೆಲ್ಲ ಜಾಸ್ತಿ, ರೋಡಲ್ಲಿ ಬರ್ತಾ ಇದ್ದಾಗ ಪಂಜ್ ಇಟ್ಕೊಂಡಿರೋರು ಹೀಗೆ. ಈಗ ಅವರಿಗೆ ಏನಾದ್ರೂ ಈ ಈ ದಾರಿನಲ್ಲಿ ಬರ್ಬೇಕು, ಆ ಈಗ ಅವರಿಗೆ ಫೋ ಅಲ್ಲೊಂದು ದೂರದಲ್ಲಿ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿದ್ದಾರೆ, ಫೋನ್ ಮಾಡ್ತಾವ್ರೆ, ನಾವು ಯಾವ ದಾರಿಲಿ ಬರ್ಬೇಕು, ಕರೆಂಟ್ ಹೋಗ್ಬಿಟ್ಟಿದೆ, ಬೀದಿ ದೀಪಗಳೆಲ್ಲ ಹೋಗ್ಬಿಟ್ಟಿದ್ದಾವೆ, ನಮ್ಗೆ ದಾರಿ ಗೊತ್ತಾಗ್ತಾ ಇಲ್ಲ, ಒಂಚೂರು ಹೇಳಿ ಅಂತ ಕರೆ ಮಾಡ್ತಾರೆ ಅನ್ಕೊಳ್ಳಿ. ಅವ್ರು ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿದ್ದಾರೆ, ಅವ್ರು ಬರ್ತಾ ಇದ್ದಾರೆ. ಆಗ ಇಲ್ಲಿರೋರು ಏನ್ ಮಾಡ್ತಾರೆ, ಇಲ್ಲೂ ಕತ್ಲೆ, ಈ ಕಡೆ ದಾರಿನಲ್ಲಿ ಬರ್ಬೇಕು ಮಾಡ್ಬೇಕಂತಂದ್ರೆ ಪಂಜನ್ ಇಟ್ಕೋತಾರೆ ಬೆಳಕನ್ನು ತೋರ್ಸೋದಕ್ಕೆ, ನೀವು ಈ ಕಡೆಯಿಂದ ಬನ್ನಿ ಅಂತ. ಅಂದ್ರೆ ಇದೇನು ಒಂದು ಸಂಕೇತ, ಸಿಗ್ನಲ್. ಹಾಗೆಯೇ ಭಗವಂತನೊಂದಿಗೆ ಕನೆಕ್ಟಿವಿಟಿಗೋಸ್ಕರ ನಮ್ಮ ಪೂರ್ವಜರು ಏನ್ ಮಾಡಿದ್ರು, ಕರ್ಪೂರವನ್ನು ಬೆಳಗ್ತಕ್ಕಂಥದ್ದು ಮಾಡಿದ್ರು, ಸಿಗ್ನಲ್. ನಾವಿದ್ದೀವಿ, ನಮ್ ಕಡೆ ಸ್ವಲ್ಪ ನೋಡಿ, ನಮ್ ಕಡೆ ಸ್ವಲ್ಪ ಗಮನ ಹರಿಸಿ, ನಾವು ನಿಮ್ಮನ್ನು ಸ್ಮರಣೆ ಮಾಡ್ತಾ ಇದ್ದೀವಿ, ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅಂತ. ಹಾಗೆ ಜೊತೆಗೆ ಇನ್ನೊಂದು ಆಹಾರವನ್ನು ಏನ್ ಕೊಡ್ತಾ ಇದ್ರು, ಧೂಪವನ್ನ ಹಾಕ್ತಕ್ಕಂಥದ್ದು ಮಾಡ್ತಾ ಇದ್ರು. ಈಗ ನಂಗೆ ಊದ್ಬತ್ತಿ ಇರ್ಲಿಲ್ಲ, ಯಾವ ಊದ್ಬತ್ತಿನಲ್ಲಿ ಬಿದಿರಿರುತ್ತೆ ಅದನ್ನ ಬೆಳಗ್ಬೇಡಿ, ಅದು ಪಿತೃಗಳು, ನಿಮ್ಮ ಯಾವುದೇ ಪಿತೃಗಳಾದ್ರೂ ಕೂಡ ಅವ್ರಿಗೆ ನೋವಾಗುತ್ತೆ. ಬದಲಿಗೆ ಬೇರೆ ಕಡ್ಡಿ ಹಾಕಿದ್ರೆ ಏನ್ ಸಮಸ್ಯೆ ಇಲ್ಲ, ಆದ್ರೆ ಬಿದಿರು ಕಡ್ಡಿಯನ್ನು ಬಳಸಿ ಊದ್ಬತ್ತಿ ಮಾಡಿದ್ರೆ ಆಗ ನಿಮ್ಮ ಪಿತೃಗಳಿಗೆ ನೋವಾಗುತ್ತೆ, ಅವ್ರ ಕಷ್ಟ ನಷ್ಟವನ್ನು ಉಂಟು ಮಾಡ್ತಾರೆ, ಸಾಲ ಸೋಲ ಆಗುವಂತ ಮಾಡ್ತಾರೆ. ಈ ವಿಷಯಕ್ಕೆ ಬರೋಣ. ಧೂಪವನ್ನ ಬೆಳಗ್ತಕ್ಕಂಥದ್ದು ಮಾಡ್ತಾ ಇದ್ರು, ಗಂಧದ ಪುಡಿಯ ಧೂಪವನ್ನ ಬೆಳಗ್ತಕ್ಕಂಥ ಮಾಡ್ತಾ ಇದ್ರು. ಅದ್ರಲ್ಲಿ ಏನಿತ್ತು, ಸುಗಂಧ. ಸೂಕ್ಷ್ಮ ಶರೀರ ಯಾವ ಸೇವನೆ ಮಾಡ್ತಾ ಇತ್ತು? ಒಂದು ಪಿತೃವರ್ಗ, ಅವರು ಆತ್ಮಸ್ವರೂಪ ಸೂಕ್ಷ್ಮ ಶರೀರ. ಇನ್ನೊಂದು ಅವಶ್ಯವಾಗಿ ಭಗವಂತ, ಅದು ಸೂಕ್ಷ್ಮ ಶರೀರ ಶಕ್ತಿ, ಅವರು ಕೂಡ ಅದೇ ರೀತಿಯಾದಂಥ ಆಹಾರ ಸೇವನೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಗಮನಿಸ್ತಕ್ಕಂಥದ್ದು ಏನ್ ಬಂತು ಈಗ ನಮಗೆ ಒಂದು ಕ್ಲಾರಿಟಿ ಸಿಕ್ತು. ಉದಾಹರಣೆ ಸಹಿತ ನಾವು ಗಮನಿಸಿದಾಗ ನಮ್ಮ ಸೂಕ್ಷ್ಮ ಶರೀರ ಎಂತಕ್ಕಂಥದ್ದೇನಿದೆ, ಆ ಸೂಕ್ಷ್ಮ ಶರೀರಕ್ಕೆ ಆಹಾರ ಭೌತಿಕ ಸ್ವರೂಪದಂತೆ ಇರೋದಿಲ್ಲ, ಬದಲಿಗೆ ಹೊಗೆಯ ರೂಪದಲ್ಲಿ, ನೀರಿನ ಆವಿಯ ರೂಪದಲ್ಲಿ ಅವರಿಗೆ ಆಹಾರಗಳು ಲಭ್ಯ ಆಗ್ತವೆ. ಅದರಿಂದಾಗಿ ನೀವು ನೋಡಿ, ವಿಷಯುಕ್ತ ಅನಿಲ ಸೋರಿಕೆಯಿಂದ ಇಷ್ಟು ಜನರು ಮರಣವನ್ನ ಹೊಂದಿದರು ಎಂಬತಕ್ಕಂಥದ್ದನ್ನ ನೀವು ನ್ಯೂಸ್ ಪೇಪರಲ್ಲಿ ಎಲ್ಲಾದ್ರೂ ಯಾವುದೋ ಒಂದು ದೇಶದ್ದು, ನಮ್ಮ ದೇಶದ್ದು ಎಲ್ಲೋ ಒಂದು ಜಾಗದ್ದನ್ನ ಕೇಳ್ತೀರಾ. ಏನಂತ? ವಿಷ ಅನಿಲ ಸೋರಿಕೆಯ ಕಾರಣದಿಂದ ಇಷ್ಟು ಜನರು ಸತ್ತೋದ್ರು. ಯಾಕೆ? ಆ ಸ್ಮೆಲ್. ಈಗ ನಿರಂತರವಾಗಿ ಪೆಟ್ರೋಲ್ ಸ್ಮೆಲ್ಲು, ಡೀಸೆಲ್ ಸ್ಮೆಲ್ಲು, ಸೀಮೆ ಎಣ್ಣೆ ಸ್ಮೆಲ್ಲು, ಇದನ್ನ ನಿರಂತರವಾಗಿ ಯಾವೊಬ್ಬ ಮನುಷ್ಯ ಸೇವನೆ ಮಾಡ್ತಾ ಇರ್ತಾನೆ, ಅವನು ಬೇಗ ಸತ್ತು ಹೋಗ್ತಾನೆ. ಯಾಕೆಂದ್ರೆ ಆ ಮನುಷ್ಯನ ಸೂಕ್ಷ್ಮ ಶರೀರ ಹಾನಿಗೊಳಪಡುತ್ತೆ ಮುಖ್ಯವಾಗಿ. ಅದಕ್ಕೆ smoke is injurious to health.
ಸ್ಮೋಕ್, ಅದ್ರಲ್ಲಿ ಏನ್ ಬರುತ್ತೆ? ಬೀಡಿ, ಸಿಗರೇಟ್ ಅನ್ನು ಸೇದುತ್ತಾರೆ, ಹೊಗೆ ಬಕ್ಕ ಬಕ್ಕ ಕುಡಿತಾರೆ. ಆ ಹೊಗೆಯನ್ನು ಸೇವನೆ ಮಾಡೋದ್ರಿಂದ ಏನಾಗುತ್ತೆ? ಸೂಕ್ಷ್ಮ ಶರೀರ ಸೂಕ್ಷ್ಮ ಅಂಶಗಳನ್ನು ಸೇವನೆ ಮಾಡುತ್ತೆ. ಅದು ಹೊಗೆಯನ್ನ ಸೇದ್ತಾ, ಅದು ಸ್ವೀಕರಿಸ್ತಾ, ಕುಡಿತಾ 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 ಕಪ್ಪಾಗೋಗುತ್ತೆ. ಅದಕ್ಕೆ ಹೃದಯದ ಭಾಗಗಳು, ಕರುಳುಗಳು ಎಲ್ಲವೂ ಕೂಡ ಕಪ್ಪಾಗಿ ದೂಷಿತವಾಗಿ, ಬ್ಲಡ್ಡು ಕೂಡ ದೂಷಿತವಾಗುತ್ತೆ. ಇಲ್ಲಿ ವಾಸನೆ ವಿಶೇಷವಾಗಿ ನಿಮ್ಮ ಸೂಕ್ಷ್ಮ ಶರೀರ ಹಾನಿಗೊಳಪಡ್ಬೇಕಂದ್ರೆ ಅದಕ್ಕೆ ಚಿರಂಡಿ ಸ್ಮೆಲ್ ಆಗಿರ್ಬೋದು, ಅಥವಾ ಆ ಬೇಡದ ತ್ಯಾಜ್ಯವನ್ನು ಹಾಕಿರ್ತಕ್ಕಂಥ ಜಾಗಗಳಲ್ಲಿ ಸ್ಮೆಲ್ ಆಗಿರ್ಬೋದು, ಅಥವಾ ಕೆಟ್ಟ ಕೆಟ್ಟ ಯಾವುದೋ ಒಂದು ಕೊಳೆತಂತಹ ಪ್ರಾಣಿ ಪಕ್ಷಿ ಜೀವ ಜಂತು ಎಂಥದೋ ಒಂದು ವಾಸನೆ ಇತ್ಯಾದಿ ವಾಸನೆಗಳಾಗಿರ್ಬೋದು. ಅದನ್ನ ಏನಾದ್ರೂ ಅದನ್ನ ಕುಡಿತಾ ಇದ್ರೆ ಏನಾಗುತ್ತೆ? ಮನುಷ್ಯ ತಲೆ ತಿರುಗಿ ಬೀಳ್ತಾನ್, ವಾಂತಿ ಮಾಡ್ಕೋತಾನ್, ಬೇದಿ ಮಾಡ್ಕೋತಾನ್, ಮೈ ಕೈಯಲ್ಲೆಲ್ಲ ಕಜ್ಜಿ ಬರ್ತಾವೆ, ಕಡ್ತಾ ಬರುತ್ತೆ, ತಲೆ ಕೂದಲೆಲ್ಲ ಉದ್ರೋಗುತ್ತೆ, ಚರ್ಮ ರೋಗಗಳು ಬರ್ತಾವೆ. ಯಾಕೆ ಹೀಗೆ? ಆ ವಾಸನೆಯಿಂದ ನಿಮ್ಮ ಸೂಕ್ಷ್ಮ ಶರೀರ ಡ್ಯಾಮೇಜ್ ಆಯ್ತು. ಸೂಕ್ಷ್ಮ ಶರೀರ ಏನನ್ನು ಸೇವನೆ ಮಾಡುತ್ತೆ? ಹೊಗೆಯ ರೂಪದ ಅಂಶಗಳು, ವಾಸನೆ, ಗಾಳಿ, ಇದನ್ನು ಸೇವನೆಯನ್ನ ಮಾಡುತ್ತೆ. ಯಾವಾಗ ದೂಷಿತ ಹೊಗೆ ಎಂಬತಕ್ಕಂಥದ್ದು ಮನುಷ್ಯನ ದೇಹಕ್ಕೆ ಹೋಯ್ತು, ಆಗ ಮನುಷ್ಯ ಅವಶ್ಯವಾಗಿ ನಷ್ಟವಾಗ್ತಾನೆ. ಅದರಲ್ಲಿ ಮುಖ್ಯ ಪಾತ್ರ ಏನು? ಸೂಕ್ಷ್ಮ ಶರೀರದ ನಷ್ಟ ಆಗುವಿಕೆಯೇ ಮನುಷ್ಯನ ನಷ್ಟಕ್ಕೆ ಕಾರಣ. ಸೂಕ್ಷ್ಮ ಶರೀರ ದೂಷಿತವಾಗುತ್ತೆ, ಅನಾರೋಗ್ಯ ಸ್ಥಿತಿಗೆ ಬರುತ್ತೆ. ಅದಕ್ಕೋಸ್ಕರ ಯಾರು ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಾರೆ, ಆ ಸ್ಮಶಾನದ ಕಾರ್ಯಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಬೀಡಿ ಸೇದಿ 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 ಸತ್ತು ಹೋಗಿರ್ತಕ್ಕಂಥ ಆತ್ಮಗಳನ್ನೇ ಆಯ್ಕೆ ಮಾಡ್ಕೋತಾರೆ. ಅವು ಸತ್ತ ನಂತರ ಕೂಡ ಅದೇ ಬೀಡಿ ಸಿಗರೇಟ್ ಸೇರ್ತಕ್ಕಂಥದ್ದೇ. ನೀವ್ ಹೇಳಿದ್ರೆ ಹೊಗೆ ತಗೋತಾರೆ, ಮತ್ತೆ ಬೀಡಿ ಅಂದ್ರೆ ಭೌತಿಕವಾಗಿರುತ್ತಲ್ಲ, ಅದೇ ಸೇರ್ತಾವಂತ. ಅದು ಕೂಡ ಇರುತ್ತೆ, ಮನುಷ್ಯನ ದೇಹಕ್ಕೆ ಸೇರ್ಕೊಳ್ತಾ. ಮನುಷ್ಯನ ದೇಹಕ್ಕೆ ಸೇರ್ಕೊಂಡು ಚಟ ಕಲ್ತಿಲ್ದಿದ್ದವನು ಚಟ ಕಲಿತಾನೆ, ಬೀಡಿ ಸೇತ್ತಾನೆ, ಸಿಗರೇಟ್ ಸೇತ್ತಾನೆ, ಅನ್ಸಾಕ್ತಾನೆ, ಪಾನ್ ಪರಾಗ ಡ್ರಿಂಕ್ಸ್ ಮಾಡ್ತಾನೆ. ಇಲ್ಲಿ ಸೂಕ್ಷ್ಮ ಶರೀರ ಬಾಧೆಗೊಳಪಡುತ್ತೆ ಅಂದ್ರೆ ಅದಕ್ಕೆ ದೂಷಿತ ವಾಯುತತ್ವ ಮತ್ತು ದೂಷಿತ ಹೊಗೆಗಳು ಮುಖ್ಯವಾಗಿ ಆಹಾರ ಆಗಿರುತ್ತೆ. ಅದಕ್ಕೆ ತಾಂತ್ರಿಕ ಕಾರ್ಯಾದಿಗಳನ್ನ ಮಾಡ್ತಕ್ಕಂಥವ್ರು ಬೀಡಿ ಸಿಗರೇಟ್ ಸೇದಿ ಸತ್ತೋಗಿರ್ತಕ್ಕಂಥ ಆತ್ಮಗಳನ್ನ ಆಯ್ಕೆ ಮಾಡ್ಕೋತಾರೆ. ಆ ಒಂದು ಆತ್ಮಗಳನ್ನ ಮನುಷ್ಯನ ದೇಹಕ್ಕೆ ಇಂಜೆಕ್ಟ್ ಮಾಡಿದಾಗ ಆ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಸೂಕ್ಷ್ಮ ಶರೀರ ಕಲುಷಿತವಾಗುತ್ತೆ, ಅದು ಬಾಳೆ ಬಾಧೆಗೊಳಗಾಗುತ್ತೆ, ಅದರ ಶಕ್ತಿ ಕಳ್ಕೊಳ್ಳುತ್ತೆ. ಆ ರೀತಿ ಆದಾಗ ಏನಾಗುತ್ತೆ? ಮನುಷ್ಯನಿಗೆ ಉಸಿರಾಡ್ಲಿಕ್ಕೆ ಕಷ್ಟ, ಕಿವಿ ಕೇಳೋದಿಲ್ಲ, ಕಣ್ ಸರಿಯಾಗಿ ಕಾಣೋದಿಲ್ಲ, ಶೌಚಾದಿ ಕ್ರಿಯೆಗಳನ್ನ ಸರಿಯಾಗಿ ಟೈಮ್ ಟೈಮಿಗೆ ಹೋಗೋದಿಲ್ಲ, ಊಟ ತಿಂಡಿ ಇತ್ಯಾದಿ ಕಾರ್ಯಗಳನ್ನು ಮಾಡ್ಲಿಕ್ಕೆ ಸೂಕ್ಷ್ಮ ಶರೀರ ಎಚ್ಚರನೇ ಇರೋದಿಲ್ಲ ಸರಿಯಾಗಿ. ಶರೀರದಲ್ಲಿ ಬಾಧೆಗಳು ನೋವುಗಳು ಉಂಟಾಗ್ತಾ ಇರ್ತವೆ. ಇದಕ್ಕೆ ಕಾರಣ ಏನು? ಸೂಕ್ಷ್ಮ ಶರೀರದ ಶಕ್ತಿಯನ್ನ ಹಾಳು ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇರ್ತಾವೆ.
ಇದಕ್ಕೆ ಯಾವುದು ದೂಷಿತ ಹೊಗೆ ಇರುತ್ತೆ, ಯಾಕೆ ಸ್ಮೋಕ್ ಒಬ್ರು ಸೇದ್ರೆ ನಂಗೆ ಆಗೋದಿಲ್ಲ, ವಾಸನೆ ವಾಸನೆ ಬರುತ್ತೆ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ನನ್ಗಾಗೋದಿಲ್ಲ, ನನಗೆ ಸುಸ್ತಾಗುತ್ತೆ, ನನ್ನ ತಲೆ ತಿರುಗುತ್ತೆ, ಹಾಗೆ ಹೀಗೆ ನಾನು ಪ್ರಜ್ಞೆ ತಪ್ಪಿ ಬಿಟ್ಬಿಡ್ತೀನಿ, ಸ್ಮೋಕ್ ಆಗೋದಿಲ್ಲ ಅಂತಾರೆ. ಅದಕ್ಕೆ ಪಬ್ಲಿಕಲ್ಲೂ ಕೂಡ ಸ್ಮೋಕ್ ಮಾಡಬೇಡಿ ಅಂತ ಸರ್ಕಾರದ ನಿರ್ದೇಶನಗಳಿವೆ. ಏಕೆ ಅದು ಒಬ್ಬ ಮನುಷ್ಯನ ದೇಹಕ್ಕೆ ಇಂಜುರೀಸ್ ಮಾಡುತ್ತೆ ಅಂತ. ಇಲ್ಲಿ ಸ್ಮೋಕ್ ದೇಹಕ್ಕೆ ಇಂಜುರೀಸ್ ಮಾಡಲ್ಲ, ಸ್ಮೋಕ್ ಮುಖ್ಯವಾಗಿ ಆ ಮನುಷ್ಯನ ದೇಹದೊಳಗಿರ್ತಕ್ಕಂಥ ಸೂಕ್ಷ್ಮ ಶರೀರಕ್ಕೆ ಹಾನಿ ಮಾಡುತ್ತೆ. ಯಾವಾಗ ಸೂಕ್ಷ್ಮ ಶರೀರ ಹಾನಿಗೊಳಗಾಯ್ತು ಆಗ ಭೌತಿಕ ಶರೀರ ಆಟೋಮ್ಯಾಟಿಕ್ ಆಗಿ ಹಾಳಾಗೋಗುತ್ತೆ. ಈ ಒಂದು ಪಂಚತತ್ವದ ದೇಹವನ್ನ ನಿಯಂತ್ರಿಸ್ತಕ್ಕಂಥವ್ರು ನಡೆಸ್ತಕ್ಕಂಥ ಸಾರಥಿ ಸೂಕ್ಷ್ಮ ಶರೀರ. ಆ ಶರೀರಕ್ಕೆ ಆಹಾರ ಹೊಗೆ ವಾಯ್ತತ್, ನಾನು ಮೊದಲೇ ಹೇಳ್ದಂಗೆ. ಹೀಗೆ ಕಲುಷಿತ ನೀರಿನ ಸೇವನೆಯಿಂದ, ಗಾಳಿಯ ಸೇವನೆಯಿಂದ, ಹೊಗೆಯ ಸೇವನೆಯಿಂದ ಅಥವಾ ಯಾವುದಾದ್ರೂ ಒಂದು ರಸಾಯನ ವಿಷ ಸೇವನೆಯಿಂದ ಮೊದಲು ಡ್ಯಾಮೇಜ್ ಆಗೋದು ಸೂಕ್ಷ್ಮ ಶರೀರ. ನೀವು ನೋಡಿ ಆಸ್ಪತ್ರೆಯಲ್ಲಿ ಯಾವ ವಿಷ ಏನೋ ಯಾವ್ದೊಂದು ಹಾವು ಕಚ್ಚಿದಂತೆ ಅಥವಾ ಯಾರೋ ವಿಷ ಕುಡ್ದಾರಂತೆ, ಅವ್ರು ಉಳಿಲೇ ಇಲ್ಲ, ಒಂದ್ ದಿನಕ್ಕೆ ಸತ್ತೋದ್ರು ಅಂತ. ಅದು ಸತ್ತೋಗೋದು ಆ ಸೂಕ್ಷ್ಮ ಶರೀರ ಈ ದೇಹದಿಂದ ಹೊರಪಡುತ್ತೆ. ಆ ದೇಹ ಅಲ್ಲೇ ಇರುತ್ತೆ, ದೇಹ ಬಿದ್ದೋಗಿರುತ್ತೆ, ಕರ್ಗೋಗಿರುತ್ತೆ, ದೇಹ ಇರಲ್ವಾ ಆಸ್ಪತ್ರೆಯಲ್ಲಿ? ಏನೋ ಸತ್ತೋಗಿರುತ್ತಲ್ಲ, ಡೆಡ್ ಬಾಡಿ ಇರಲ್ವಾ, ಕರ್ಗೋಗಿರುತ್ತ, ಇರುತ್ತಲ್ಲೇ. ನಷ್ಟ ಆಗಿದ್ದೆ ಯಾವುದು? ಸೂಕ್ಷ್ಮ ಶರೀರ. ಅದು ರೋಗಗ್ರಸ್ತ ಸ್ಥಿತಿಲಿ ಇರುತ್ತೆ, ಅದನ್ನು ಇನ್ನೊಂದು ಆತ್ಮಗಳು ಹಿಡಿತಾವೋ ಯಾವ ಗತಿಗೆ ಹೋಗುತ್ತೋ ಅವ್ರವ್ರ ಕರ್ಮ. ಆದ್ರೆ ವಿಷ ಸೇರಿ ಹಾನಿಗೊಳಗಾಗೋದು ಸೂಕ್ಷ್ಮ ಶರೀರಕ್ಕೆ, ಹೊಗೆ ಸೇರಿ ಹಾನಿಗೊಳಗಾಗೋದು ಸೂಕ್ಷ್ಮ ಶರೀರನೇ. ಅದರಿಂದಾಗಿ ಮತ್ತೆ ಇನ್ನೊಂದು ಪುನರಪಿ ಜನನ ಪುನರಪಿ ಮರಣಕ್ಕೆ ಯಾರು ಒಳಪಡ್ತಾರೆ ಅಂತ ಸಂದರ್ಭದಲ್ಲಿ ಈ ತರ ಹಾನಿಕಾರಕ ಸ್ಥಿತಿಯಲ್ಲಿ ಸತ್ತಿದ್ರೆ ಮುಂದಿನ ಇದರಲ್ಲಿ ಅಂಗವಿಕಲತೆ, ಅಂಗಹೀನತೆ, ಬುದ್ಧಿಮಾಂದ್ಯತೆ, ಇಂಥ ರೀತಿಯಲ್ಲಿ ಆ ಮನುಷ್ಯ ಹುಟ್ಟತಕ್ಕಂಥದ್ದು ಕೂಡ ಆಗುತ್ತೆ. ಹೀಗೆ ಸೂಕ್ಷ್ಮ ಶರೀರ ಸೂಕ್ಷ್ಮ ಆಹಾರ ಸೇವನೆಯನ್ನ ಮಾಡುತ್ತೆ. ಅದು ಕಲುಷಿತ ಆಹಾರ ಆದಂಥ ಪಕ್ಷದಲ್ಲಿ, ಆಹಾರ ಅಂದ್ರೆ ಆ ಥರದ ಸೂಕ್ಷ್ಮವಾದಂಥ ಆಹಾರ ಆದಂಥ ಪಕ್ಷದಲ್ಲಿ ಆ ಸೂಕ್ಷ್ಮ ಶರೀರಕ್ಕೆ ಬಾಧೆ ಆಗುತ್ತೆ, ನೋವಿಗೆ ಒಳಪಡುತ್ತೆ. ಹಾಗಾಗಿ ತಂತ್ರದಲ್ಲಿ ಆ ಬೀಡಿ ಸೇರ್ತಕ್ಕಂಥ ಆತ್ಮಗಳನ್ನ ಮನುಷ್ಯನ ದೇಹದಲ್ಲಿ ಇಂಜೆಕ್ಟ್ ಮಾಡಿ ಆ ಸೂಕ್ಷ್ಮ ಶರೀರಕ್ಕೆ ಡ್ಯಾಮೇಜ್ ಮಾಡಿ ನಂತರ ಮನುಷ್ಯನಿಗೆ ಒಂದು ಹಾನಿ ಅಥವಾ ಮರಣದಂಡನೆ ಅಥವಾ ಮರಣವನ್ನ ಉಂಟು ಮಾಡ್ತಕ್ಕಂಥ ಕಾರ್ಯ, ಇಂಥ ಕಾರ್ಯಗಳನ್ನು ಮಾಡ್ತಾರೆ. ಹೆಚ್ಚಿನದಾಗಿ ಇದು ಸ್ಮಶಾನ ಕ್ರಿಯೆಗಳು ವಿಶೇಷವಾಗಿ ಮನುಷ್ಯನನ್ನ ಸಾಯಿಸಲೇಬೇಕು ಅಂತ ಉದ್ದೇಶಕ್ಕೆ ಮಾಡ್ಬಿಟ್ರೆ. ಆದ್ರಿಂದಾಗಿ ಭಗವಂತನ ಸ್ಮರಣೆಯನ್ನ ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಶಿವಪ್ಪನನ್ನ ಆದಿಪರಾಶಕ್ತಿ ಜಗನ್ಮಾತೆ ಪಾರ್ವತಿ ತಾಯಿಯನ್ನು ಪ್ರಾರ್ಥನೆ ಮಾಡಿ, ಆಗ ದೇಹ ಪ್ರೊಟೆಕ್ಟ್ ಆಗುತ್ತೆ, ನಿಮ್ಮ ಸೂಕ್ಷ್ಮ ಶರೀರ ಉಳ್ಕೊಳ್ಳುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಡುವಂತೆ ತಂತ್ರ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹವನ್ನು ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಡುವಂತ ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದು ಹಣಕಾಸಿನ ಅನುಕೂಲ ಬರೆದು ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತದೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲುಪತಿ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ.
Telepathy. Phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ಕಾನೂನಾತ್ಮಕ ವಿಷಯಗಳಿಗೆ ಬೇರೆ ಬೇರೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಆಧ್ಯಾತ್ಮಿಕ ಅಥವಾ ಅನ್ಯ ಸಮಸ್ಯೆಗಳಿಗೆ ಬೇರೆ ಬೇರೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಇದನ್ನು ಗಮನಿಸಿ ಹಸ್ತ ಪರಿಶೀಲನೆ ಮಾಡಿಸ್ತಕ್ಕಂಥವ್ರು ಹೆಣ್ಮಕ್ಳು ಎಡಗೈ, ಗಂಡು ಮಕ್ಕಳು ಬಲಗೈ ಪರಿಶೀಲನೆ ಮಾಡಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.